ಹೊರಗೆ ಜೋರಾಗಿ ಮಳೆ ಬೀಳ್ತಾ ಇರುತ್ತೆ. ಮನೆಯ ಜಗಲಿ ಮೇಲಿರುವ ಮರದ ಕುರ್ಚಿಯಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ಏನೇ ಶಾರದಾ, ಹೀಗೆ ಹೊರಗ್ ಬಾ ಎಂದು ತನ್ನ ಹೆಂಡತಿ ಶಾರದಳನ್ನು ಪ್ರೇಮದಿಂದ ಕರೆಯುತ್ತಾನೆ ಪ್ರಸಾದ್. ಮನೆಯೊಳಗಿಂದ ಶಾರದಾ ಅವನ ಹತ್ತಿರಕ್ಕೆ ಬರ್ತಾಳೆ. ಯಾಕೆ ಕರೆದ್ರೋ ಹೇಳಿ. ಈ ಮಳೆನ ನೋಡ್ತಾ ಇದ್ರೆ ನಿನಗೇನ್ ನೆನಪಿಗೆ ಬರುತ್ತೆ ಶಾರದಾ? ನಮ್ಮ ಮದುವೆ ಆದ ಹೊಸದರಲ್ಲಿ ನೀವು ನಾನು ಸೇರಿ ಮಾಡಿದ ಪೇಪರ್ ಬೋಟ್ಗಳ ಪಂದ್ಯ ನೆನಪಿಗೆ ಬರ್ತಾ ಇದ್ದೀರಿ. ನಿಮ್ಗೂ ಕೂಡ ಅದನ್ನ ನೆನಪಿಗೆ ಬಂದು ನನ್ನ ಕರೆದ್ರಲ್ಲ. ಸಾಕು ಬಿಡ ಸಂಭ್ರಮ. ನಾನು ಕೇಳಿದ್ದು ನಾವಾಡಿದ ಆಟಗಳ ಬಗ್ಗೆ, ಮಾಡಿದ ತಂಟೆಗಳ ಬಗ್ಗೆ ಅಲ್ಲ, ನಾವು ತಿನ್ನುವ ತಿಂಡಿ ಬಗ್ಗೆ. ಅಂದ್ಕೊಂಡೆ ನೀವು ಪ್ರೇಮದಿಂದ ಏನೇ ಶಾರದಾ ಅಂತ ಕರೆದಾಗ್ಲೇ ಏನೋ ತಿನ್ನೋದಕ್ಕೆ ಟೆಂಡರ್ ಹಾಕಿದಾನೆ ಅಂತ ಅದನ್ನ ತಿಳಿದುಕೊಂಡೆ ನಿಮ್ ಹತ್ರಕ್ಕೆ ಬಂದೆ. ಇನ್ನು ತಡ ಏನಕ್ಕೆ, ಆ ತಿಂಡಿಯನ್ನು ಹೇಳ್ಬಿಡಿ, ಮಾಡಿ ಇಡೋದಕ್ಕೆ ತಮ್ಮ ಸೊಸೆ ಸಿದ್ಧವಾಗಿದ್ದಾಳಲ್ಲ. ಇಂತಹ ಮಳೆನಲ್ಲಿ ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತಲ್ವ ಶಾರದಾ? ಚೆನ್ನಾಗಿರುತ್ತೆ, ಏನಕ್ಕೆ ಚೆನ್ನಾಗಿರಲ್ಲ? ಆದ್ರೆ ಮನೆಯಲ್ಲಿ ಮೆಣಸಿನಕಾಯಿ ಇಲ್ವಲ್ಲ. ಶಾರದಾ, ಸುಳ್ಳು ಹೇಳ್ಬೇಡ. ಒಂದು ವಾರದಿಂದ ನಿಲ್ಲದಲ್ಲೇ ಮಳೆ ಒಂದೇ ಸಮನೆ ಬೀಳ್ತಾ ಇದ್ರೆ ಮನೆಯಿಂದ ಹೊರಗೆ ಹೋಗ್ತಾ ಇದ್ದೀವಾ? ಏನಾದ್ರೂ ತಗೊಂಡ್ ಬರ್ತಾ ಇದ್ದೀವಾ? ಎಲ್ಲ ನೋಡ್ಕೊಂಡು ಇಂಥ ಮಾತಂತ ಇದ್ದೀರಾ? ಹಾಗಲ್ಲ ಶಾರದಾ, ಬಾಯಿಗೆ ಬಂತಷ್ಟೇ. ನಾನ್ ಹೇಳಿದ್ದು ಸುಳ್ಳು ಅಂತ ಇದ್ದೀರಾ? ಇದ್ದ ಗ್ಯಾಸ್ ಒಲೆ ಮೇಲೆ ಅನ್ನ ಬೇಯಿಸ್ತಾ, ಇರೋ ತರಕಾರಿನಲ್ಲೇ ರಸ ಮಾಡ್ತಾ ಒಂದು ವಾರದಿಂದ ತಳ್ಕೊಂಡ್ ಬರ್ತಾ ಇದ್ದೀನಿ. ಅದ್ರ ಬಗ್ಗೆ ಯೋಚನೆ ಇಲ್ಲ ಹೊರತು ತಿನ್ನೋದಕ್ಕೆ ಬಿಸಿ ಬಿಸಿ ಬಜ್ಜಿ ಮಾಡ್ಬೋದಲ್ಲ ಶಾರದಾ ಅಂತೀರಾ ಎಂದು ಅನ್ನುತ್ತಲೇ ಪ್ರಸಾದ್ ಏನು ಮಾತನಾಡದೆ ಮೌನವಾಗಿರುತ್ತಾನೆ. ಶಾರದಾ ಬೈಯುತ್ತಾ ಇರುತ್ತಾಳೆ. ಮತ್ತೊಂದು ದಿನ ಶಾರದಳ ಕುಟುಂಬ ಪ್ರಸಾದ್, ರಮೇಶು, ಮಕ್ಕಳು ಹರೀಶ್, ಭವ್ಯ, ಶಾರದಾ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ನಗ್ತಾ ಇರ್ತಾರೆ. ಅವರ ಹತ್ರಕ್ಕೆ ಸೊಸೆ Anamika ಬರ್ತಾಳೆ. ಅತ್ತೆ, ಮನೇಲಿ ತರಕಾರಿ ಆಗೋಗಿದೆ ಅಲ್ಲ, ನಾನು ಹೋಗಿ ತಗೊಂಬರ್ತೀನಿ. ಏನ್ ಮಾತಾಡ್ತಾ ಇದೀಯ ಸೊಸೆ, ಇಷ್ಟು ದೊಡ್ಡ ಮಳೆನಲ್ಲಿ ನಿನಗಾಗಿ ತರಕಾರಿ ಅಂಗಡಿ ತೆಗೆದಿಟ್ಟಿರ್ತಾರ ಹೇಳು? ನಿನ್ನೆ ಮೊನ್ನೆ ಮಾಡಿದ ಹಾಗೆ ಏನಾದ್ರೂ ಸಾರು ಮಾಡ್ಬಿಡು. ಸಾರು ಮಾಡಿದ್ರೆ ಮಕ್ಕಳು ತಿಂತಾ ಇಲ್ವಲ್ಲ ಅತ್ತೆ? ಹೌದು ಅಜ್ಜಿ, ನನಗೆ ಸಾರನ್ನ ತಿನ್ನೋದಕ್ಕೆ ಚೆನ್ನಾಗ್ ಅನ್ನಿಸ್ತಾ ಇಲ್ಲ, ಏನಾದ್ರೂ ಅಡಿಗೆ ಬೇಕು, ಇಲ್ಲ ಅಂದ್ರೆ ನಾನು ಅನ್ನ ತಿನ್ನಲ್ಲ, ಹೀಗೆ ಹಸುವೆಯಿಂದ ಮಲಗ್ತೇನೆ. ನಾನು ಕೂಡ ಅಜ್ಜಿ. ಅಯ್ಯೋ, ಹಾಗನ್ಬಾರ್ದು ಮಕ್ಕಳೇ, ನಾವೆಲ್ಲ ನೀವಿಬ್ಬರು ಚೆನ್ನಾಗಿರ್ಬೇಕು ಅಂತಾನೆ ಅಲ್ವೇ ಎಷ್ಟೊಂದು ಕಷ್ಟಪಡ್ತಾ ಇದೀವಿ. ಇದಕ್ಕೂ ಮೊದಲು ನೀವೇನ್ ಕೇಳಿದ್ರು ಕೊಡ್ತಾ ಇದ್ವಿ ಅಲ್ವಾ? ನೀವೇ ಹೇಳಿ ಮಕ್ಕಳೇ. ಕೊಟ್ಟಿದ್ದೀರಿ ಅಜ್ಜಿ, ನನಗೆ ಬೇಕಾಗಿದ್ದು ನನಗೆ, ತಂಗಿಗೆ ಬೇಕಾಗಿದ್ದು ತಂಗಿಗೆ, ಏನ್ ಕೇಳಿದ್ರೆ ಅದು ಇಲ್ಲ ಅಂತಾನೆ ಕೊಡ್ಸಿದ್ರಿ. ಈಗ ಒಂದು ವಾರದಿಂದ ಬರ್ತಾ ಇರೋ ಮಳೆ ಕಾರಣದಿಂದ ಹೊರಗೆ ಹೋಗಲಾರ್ದೆ ಹೋಗ್ತಾ ಇದೀವಲ್ಲ ಮಗನೇ, ಯಾವ ಕೆಲಸವೂ ಮಾಡಲಾರ್ದೆ ಹೋಗ್ತಾ ಇದೀವಿ, ಯಾರು ಶಾಪ್ ತೆಗಿತಾ ಇಲ್ಲ, ಏನು ಮಾರಾಟವಾಗ್ತಾ ಇಲ್ಲ, ಏನು ಕೊಳ್ಳಲಾರ್ದೆ ಹೋಗ್ತಾ ಇದೀವಿ. ಇಂತಹ ಸಮಯದಲ್ಲಿ ನೀವು ನಮ್ಮನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಿದೀವಿ ಅಪ್ಪ, ಆದ್ರೆ ದಿನಕ್ಕೆ 3 ಹೊತ್ತು ಸಾರ್ ತಿನ್ಬೇಕು ಅಂದ್ರೆ ಹೇಗೆ ತಿನ್ಬೇಕನ್ಸುತ್ತೆ, ನೀನೇ ಹೇಳಪ್ಪ.
ನಮಗೆ ಬೇರೆ ಪರಿಸ್ಥಿತಿ ಇಲ್ವಲ್ಲ ಮಗನೇ. ಅತ್ತೆ ಮಾವ ಏನು ಅಂದ್ರೆ ನಾನು ಮಕ್ಕಳಿಗಾಗಿ ಹಾಗೆ ಒಂದ್ಸಲ ಹೋಗ್ ಬರ್ತೀನಿ, ಏನಾದ್ರೂ ಸಿಕ್ಕಿದ್ರೆ ತಗೊಂಬರ್ತೀನಿ. ನೋಡು ಸೊಸೆ, ಹೊರಗೇನೋ ಅಷ್ಟೊಂದು ಮಳೆ ಬೀಳ್ತಾ ಇದೆಯಲ್ಲ, ಎಲ್ಲಿಗೆ ಅಂತ ಹೋಗ್ತೀಯಾ? ಪರವಾಗಿಲ್ಲ ಬಿಡಿ ಅತ್ತೆ, ಹೀಗೆ ಹೋಗಿ ಹಾಗೆ ತಗೊಂಬರ್ತೀನಿ. ಮಕ್ಕಳು ತಿನ್ನಲಾರ್ದೆ ಹೋಗ್ತಾ ಇದ್ದಾರೆ, ನೀವು ಕೂಡ ಈ ಮಳೆಗೆ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂದ್ಕೋತಾ ಇದ್ದೀರಾ. ಅದಕ್ಕೆ ಮಾವಯ್ಯ ನಾನು ಹಾಗೆ ಹೋಗಿ ಹೀಗೆ ನೋಡಿ ಬರ್ತೀನಿ. ಸರಿ ಮಮ್ಮಿ, ಜಾಗೃತಿಯಾಗಿ ಹೋಗಿ ಜಾಗೃತಿಯಾಗಿ ಬಂದ್ಬಿಡು ಎಂದು ಮಗಳು ಭವ್ಯ ಹೇಳುತ್ತಲೇ Anamika ಛತ್ರಿ ಹಿಡಿದುಕೊಂಡು ಹೊರಗೆ ಬರುತ್ತಾಳೆ. ಊರೆಲ್ಲ ತಿರುಗಿ ನೋಡುತ್ತಾಳೆ. ಜೋರಾಗಿ ಬೀಳುತ್ತಿರುವ ಮಳೆಗೆ ಎಲ್ಲ ಶಾಪುಗಳು ಅಂಗಡಿಗಳು ಬಂದಾಗಿರುತ್ತೆ. ಆದರೂ Anamika ಆಸೆಯಿಂದ ಊರೆಲ್ಲ ತಿರುಗ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತೆ. ಮನೆಯ ಬಾಗಿಲ ಹತ್ತಿರ ಶಾರದಾ ಪ್ರಸಾದರು ಎದುರು ನೋಡ್ತಾ ಇರ್ತಾರೆ. ಕಿಟಕಿ ಹತ್ತಿರ ರಮೇಶು ಮಕ್ಕಳು ಹರೀಶ್ ಭವ್ಯರು ಎದುರು ನೋಡ್ತಾ ಇರ್ತಾರೆ. ಅಪ್ಪ, ಅಮ್ಮ ಹೋಗಿ ತುಂಬಾ ಹೊತ್ತಾಯ್ತು, ಇನ್ನೂ ಮನೆಗೆ ಬಂದಿಲ್ಲ. ಹೌದಪ್ಪ, ನೀನ್ ಹೋಗಿ ಅಮ್ಮನ ನೋಡಿ ಬಾ ಅಪ್ಪ. ಅಮ್ಮಂಗೇನು ಆಗಲ್ಲ ಮಕ್ಕಳೇ, ನೀವೇನು ಭಯಪಡಬೇಡಿ. ನಿಮ್ಮಮ್ಮಂಗೆ ಧೈರ್ಯ ಹೆಚ್ಚು, ಏನೂ ಆಗಲ್ಲ. ಎಷ್ಟು ಮಳೆ ಬಂದರೂ ದೊಡ್ಡ ಮಿಂಚು ಗಿಡುಗು ಬಂದರೂ ನಿಮ್ಮಮ್ಮ ಭಯಪಡಲ್ಲ. ಅಪ್ಪ, ಇಲ್ಲಿದ್ದು ಅಮ್ಮನ ಬಗ್ಗೆ ನಮಗೆ ಹೇಳೋ ಬದಲು ನೀನ್ ಹಾಗೆ ಹೊರಗೋಗಿ ನೋಡ್ ಬರ್ಬಹುದಲ್ಲ. ಹೌದಪ್ಪ, ಅಣ್ಣಯ್ಯ ಹೇಳ್ದ ಹಾಗೆ ನೀನು ಹೋಗಿ ಅಮ್ಮನ ನೋಡ್ಕೊಂಡ್ ಬರ್ಬೋದಲ್ಲ. ಮಕ್ಕಳೇ, ನಿಮ್ಮಮ್ಮಂಗೇನು ಆಗಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಎಂದು ಹೇಳುತ್ತಾ ಮಕ್ಕಳನ್ನು ಸಮಜಾಯಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ ರಮೇಶ್. ಬಾಗಿಲ ಹತ್ತಿರವಿರುವ ಶಾರದಾ ಪ್ರಸಾದರು ಗಾಬರಿಯಾಗುತ್ತಾ ಇರ್ತಾರೆ. ಶಾರದಾ, ಸೊಸೆ ಹೋಗಿ ತುಂಬಾ ಹೊತ್ತಾಯ್ತು, ನಾನು ಹೋಗಿ ನೋಡ್ ಬರ್ತೀನಿ. ಎಲ್ಲಿಗೆ ಹೋಗಿ ಸೊಸೆನ ನೋಡ್ತೀರಾ? ಈಗ ಸೊಸೆ ಎಲ್ಲಿದ್ದಾಳೋ ಏನೋ? ಊರೆಲ್ಲ ತಿರುಗುತ್ತಾ ನೋಡ್ತೀನಿ ಕಣೆ ಶಾರದಾ, ಸೊಸೆ ಎಲ್ಲೋ ಒಂದ್ ಕಡೆ ಕಾಣಿಸ್ತಾಳೆ ಬಿಡು. ಎಲ್ಲಿ ಹುಡುಕಬೇಕು ಅಂತ ಇಲ್ಲೇ ಆಲೋಚಿಸ್ತಾ ಇದ್ರೆ ಹೇಗೆ ಹೇಳು? ಅದಲ್ಲ ರೀ, ನೀವು ಹೀಗೆ ಹೋಗ್ತಲೇ ಸೊಸೆ ಹೀಗೆ ಮನೆಗ್ ಬಂದ್ಲು ಅಂದ್ಕೊಂಡ್ರಿ, ಆಗ ನಿಮಗಾಗಿ ಮತ್ತೆ ನಾನು ಬರ್ಬೇಕು. ಯಾಕೆ ಹೇಳಿ ಇದೆಲ್ಲ? ಸ್ವಲ್ಪ ಹೊತ್ತು ನೋಡೋಣ, ಸೊಸೆ ಮನೆಗೆ ಬರ್ತಾಳೆ ಅಂತ ನನಗನ್ನಿಸ್ತಾ ಇದೆ. ನಾನು ಹೋಗ್ತಾ ಇದ್ದೀನಿ ಶಾರದಾ ಎಂದು ಅನ್ನುತ್ತಾ ಇರುವಾಗ ತಲೆಯ ಮೇಲೆ ಭಾರವಾದ ಚೀಲ ಹಿಡಿದುಕೊಂಡು Anamika ಮನೆಯೊಳಗೆ ಬರ್ತಾಳೆ. ಮಾವಯ್ಯ, ಈ ಚೀಲ ಇಳಿಸಿ ಎಂದು ಹೇಳುತ್ತಲೇ ಕೈಯಲ್ಲಿ ಹಿಡಿದುಕೊಂಡ ಕೊಡೆಯನ್ನು ಶಾರದಾ ತೆಗೆದುಕೊಳ್ಳುತ್ತಾಳೆ. ನೆತ್ತಿ ಮೇಲಿರುವ ಚೀಲವನ್ನು ಪ್ರಸಾದ್ ಇಳಿಸುತ್ತಾನೆ. ಮನೆಗೆ ಬಂದ ತಾಯಿಯನ್ನು ನೋಡಿ ಹರೀಶ್ ಭವ್ಯರು ತನ್ನ ತಾಯಿ ಹತ್ರ ಬರ್ತಾರೆ. ಏನೇ ಇದು ತರಕಾರಿ ಅತ್ತೆ, ಈ ಮಳೆಗೆ ಯಾರು ಶಾಪ್ ತೆಗಿತಾ ಇಲ್ಲ, ಕನಿಷ್ಠ ತರಕಾರಿ ಅಂಗಡಿ ಕೂಡ ತೆಗ್ದಿಲ್ಲ. ಅದಕ್ಕೆ ನಾನು ತುಂಬಾ ಆಲೋಚಿಸಿ ಸುದರ್ಶನ್ ಬಾಬು ಬೆಳೆಸ್ತಾ ಇರುವ ತರಕಾರಿ ತೋಟಕ್ಕೆ ಹೋಗಿ ತರಕಾರಿಗಳನ್ನ ಕಳ್ತನ ಮಾಡದೆ ಎಲ್ಲ ತರದ ತರಕಾರಿಗಳನ್ನ ತಗೊಂಬಂದಿದ್ದೀನಿ ಅತ್ತೆ ಎಂದು ಹೇಳಿ ಚೀಲದಲ್ಲಿರುವ ತರಕಾರಿಯನ್ನ ತೋರಿಸುತ್ತಾಳೆ. ಆ ತರಕಾರಿಯನ್ನು ನೋಡಿ ಎಲ್ಲರೂ ಸಂತೋಷಿಸುತ್ತಾರೆ. Anamika ತರಕಾರಿಯನ್ನು ತೆಗೆದುಕೊಂಡು ಹೋಗಿ ಅಡಿಗೆ ಮಾಡ್ತಾಳೆ. ಇನ್ನು ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಅವ್ರ ಹತ್ರಕ್ಕೆ ಬರ್ತಾಳೆ.
ಅತ್ತೆ, ಮಾವಯ್ಯ, ಮಕ್ಕಳೇ, ಅನ್ನ ತಿನ್ನೋದಕ್ಕೆ ಬನ್ನಿ ಎಂದು ಹೇಳುತ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾ ಹೋಗಿ ಕೂತ್ಕೋತಾರೆ. Anamika ಎಲ್ಲರಿಗೂ ಇಷ್ಟವಾದ ಅಡಿಗೆ ಮಾಡಿಡುತ್ತಾಳೆ. ಎಲ್ಲರೂ ಸಂತೋಷದಿಂದ ತಿನ್ನುತ್ತಾ ಇರುತ್ತಾರೆ. ಮಾವಯ್ಯ ತಗೊಳ್ಳಿ, ನೀವು ಕೇಳಿದ ಬಿಸಿ ಬಿಸಿಯಾದ ಮೆಣಸಿನಕಾಯಿ ಬಜ್ಜಿ ತಿನ್ನಿ ಎಂದು ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾ ಮೆಣಸಿನಕಾಯಿ ಬಜ್ಜಿಯನ್ನು ತೆಗೆದುಕೊಳ್ಳುತ್ತಾನೆ. ಎಲ್ರಿಗೂ ಕೊಡುತ್ತಾಯಿ, ಈ ಮಳೆಯಲ್ಲಿ ಬಿಸಿ ಬಿಸಿಯಾದ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಎಂದು ಹೇಳುತ್ತಲೇ Anamika ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ಸಂತೋಷದಿಂದ ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಮಳೆಯಲ್ಲಿ ಎಲ್ಲರಿಗೂ ಹೊಟ್ಟೆ ತುಂಬಾ ಅನ್ನ ಕೊಟ್ಟ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಅತ್ತೆ, ಈ ಮಳೆನಲ್ಲಿ ಬಿಸಿ ಬಿಸಿ ಪಕೋಡನ ಮಾರೋಣ ಅಂದ್ಕೋತಾ ಇದ್ದೀನಿ. ಅಂದ್ಕೊಳ್ಳೋದು ಏನಕ್ಕೆ ಸೊಸೆ, ಈ ಮಳೆನಲ್ಲಿ ನಿನ್ ಹತ್ರಕ್ಕೆ ಬಂದು ಬಿಸಿ ಬಿಸಿ ಪಕೋಡನ ಯಾರು ಕೊಂಡ್ಕೋತಾರೆ? ಮಳೆಗೆ ಯಾರು ಹೊರ ಕೂಡ ಬರ್ತಾ ಇಲ್ವಲ್ಲ. ಅದಕ್ಕೆ ಅತ್ತೆ, ಮನೇಲಿರುವ ಬಿಳಿ ಕಾಗದಗಳನ್ನ ಚೂರ್ ಚೂರಾಗಿ ಮಾಡಿ ಆ ಚೂರಿನ ಮೇಲೆ ಬಿಸಿ ಬಿಸಿಯಾಗಿ ಯಾವ ಪಕೋಡ ಬೇಕು ಅಂದ್ರೂ ನನಗೆ ಫೋನ್ ಮಾಡಿ, ನಾನು ತಗೊಂಬಂದು ನಿಮ್ಮ ಹತ್ರಕ್ಕೆ ಕೊಡ್ತೀನಿ, ಅದಕ್ಕೆ ಹೆಚ್ಚಾಗಿ 10 ರೂಪಾಯಿ ಸರ್ವಿಸ್ ಚಾರ್ಜ್ ಆಗುತ್ತೆ ಅಂತ ಬರೆದು ಮನೆಗೆ ಹೋಗಿ ಕೊಡ್ತೀನಿ, ಏನಂತೀರಾ? ಮಳೆನಲ್ಲಿ ನಿನಗೆ ಇಂಥ ರಿಸ್ಕ್ ಅಗತ್ಯನ ಸೊಸೆ? ಈಗ ಮಳೆಗಾಲ, ಯಾವಾಗ ಮಳೆ ಬೀಳುತ್ತೋ ಗೊತ್ತಿಲ್ಲ, ಎಷ್ಟು ದಿನ ಬೀಳುತ್ತೋ ಗೊತ್ತಿಲ್ಲ. ಒಂದು ಪಕೋಡ ಅಂಗಡಿ ತೆಗೆದು ಅಲ್ಲಿ ಪಕೋಡ ಮಾಡುತ್ತಾ ಬೇಕು ಅಂದವ್ರಿಗೆ ಮನೆ ಹತ್ರ ತಗೊಂಡೋಗಿ ಕೊಡ್ತೀನಿ, ಏನಂತೀರಾ ಅತ್ತೆ? ಸೊಸೆ, ನೀನೇನ್ ಮಾಡಿದ್ರು ಸರಿ, ಒಂದಕ್ಕೆ ಎರಡು ಸಲ ಆಲೋಚಿಸಿ ಕೆಲಸ ಶುರು ಮಾಡ್ತೀಯಾ. ನೀನು ಮನಸಾರೆ ಶುರು ಮಾಡಿದ ಪ್ರತಿ ಕೆಲಸದಲ್ಲೂ ವಿಜಯ ಸಾಧಿಸ್ತಾ ಇರ್ತೀಯ. ಅದಕ್ಕೆ ನಾನು ನಿನ್ನನ್ನು ಮನಸಾರೆ ಅಭಿನಂದಿಸ್ತೀನಿ. ಈಗ ನೀನು ಬಿಸಿ ಬಿಸಿ ಪಕೋಡ ಮಾರ್ಬೇಕು ಅಂದ್ಕೋತಾ ಇದೀಯಲ್ಲ, ಮಾರು, ನಾನು ಅದಕ್ಕೆ ಸಹಾಯ ಮಾಡ್ತೀನಿ, ನಿನಗೆ ಜೊತೆಯಾಗಿರ್ತೀನಿ, ಇಷ್ಟು ಮಾತ್ರ ಸಪೋರ್ಟ್ ಸಾಕತ್ತೆ ಎಂದು Anamika ಒಂದು ಒಳ್ಳೆ ದಿನ ನೋಡಿಕೊಂಡು ಪಕೋಡದ ಅಂಗಡಿ ತೆಗೆಯುತ್ತಾಳೆ. ಕಾಗದದ ಮೇಲೆ ತಾನು ಅಂದುಕೊಂಡ ಹಾಗೆ ತನ್ನ ಫೋನ್ ನಂಬರ್ ಬರೆದು ಎಲ್ಲರಿಗೂ ಹಂಚುತ್ತಾಳೆ. ಮಳೆಯಲ್ಲಿ Anamika ಅತ್ತೆ ಶಾರದಳ ಜೊತೆ ಸೇರಿ ಪಕೋಡದ ಅಂಗಡಿ ತೆಗೆದು ಕೂತ್ಕೋತಾಳೆ. ನಿನ್ನ ಪಕೋಡದ ವಾಸನೆ ಘಮಘಮ ಆಡುತ್ತಾ ಭಲೇ ಚೆನ್ನಾಗಿದೆ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಒಬ್ಬಿಬ್ಬರು ಅಲ್ಲಿಗೆ ಬಂದು ತಮಗೆ ಹಿಡಿಸಿದ ಪಕೋಡವನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಅನಾಮಿಕಳಿಗೆ 2-3 ಫೋನ್ ಕೂಡ ಬರುತ್ತೆ. Anamika ಎಲ್ಲ ವಿವರವಾಗಿ ಬರೆದುಕೊಂಡು ಬೇಕಾದ ಪಕೋಡವನ್ನು ಪ್ಯಾಕಿಂಗ್ ಮಾಡಿಕೊಂಡು ಛತ್ರಿ ಸಹಾಯದಿಂದ ಅವರವರ ಮನೆಗೆ ಹೋಗಿ ಕೊಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಳೆಯಲ್ಲಿ ಬಿಸಿ ಬಿಸಿ ಪಕೋಡದ ವ್ಯಾಪಾರವನ್ನು ಶುರು ಮಾಡಿದ Anamika ಸ್ವಲ್ಪ ದಿನಕ್ಕೆ ಒಂದು ಸ್ಕೂಟಿಯನ್ನು ಕೊಂಡ್ಕೋತಾಳೆ. ಸೊಸೆ, ಯಾವ ಮುಹೂರ್ತದಲ್ಲಿ ನೀನು ಮಳೆನಲ್ಲಿ ಬಿಸಿ ಬಿಸಿ ಪಕೋಡ ವ್ಯಾಪಾರವನ್ನು ಶುರು ಮಾಡಿದ್ಯೋ, ಇನ್ನು ಆಗಿನಿಂದ ನಮ್ಗೆಲ್ಲ ಒಳ್ಳೇದೇ ನಡೀತಾ ಇದೆ.
ಅತ್ತೆ, ನಮಗೆ ನಡೆಯುವ ಒಳ್ಳೇದು ಅನ್ನೋದು ನಾವು ಮಾಡುವ ಕೆಲಸದ ಮೇಲೆ, ನಮಗಿರುವ ಶ್ರದ್ಧೆಯ ಮೇಲೆ, ನಾವು ಪಡುವ ಕಷ್ಟದ ಮೇಲೆ ಇರುತ್ತೆ. ಅಯ್ಯೋ ಮಳೆ ಅಲ್ವಾ, ಅಯ್ಯೋ ಬಿಸಿಲಲ್ವಾ, ಅಯ್ಯೋ ಈ ಚಳಿನಲ್ಲಿ ನನ್ಗೆ ಹೋಗಕ್ಕಾಗಲ್ಲ ಅಂತ ಸೋಂಬೇರಿತನ ಮಾಡಿದ್ರೆ ಬದುಕು ನಗೆಪಾಲಾಗುತ್ತೆ ಅತ್ತೆ. ಹೌದು ಕಣೆ ಸೊಸೆ, ಸತ್ಯನೇ ಹೇಳ್ದೆ ಎಂದು ಶಾರದಾ ಪ್ರೇಮದಿಂದ ಸೊಸೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಈ ವಿಧದಿಂದ Anamika ಮಾಡಿದ ಆಲೋಚನೆ ಮಳೆಯಲ್ಲಿ ಬಿಸಿ ಬಿಸಿ ಪಕೋಡ. ಈ ಆಲೋಚನೆಯ ಕಾರಣದಿಂದ ವ್ಯಾಪಾರದ ಪರವಾಗಿ Anamika ಒಳ್ಳೆ ಹೆಸರು ತೆಗೆದುಕೊಳ್ಳುವುದೇ ಅಲ್ಲ, ಒಳ್ಳೆ ದುಡ್ಡು ಕೂಡ ಸಂಪಾದಿಸುತ್ತಾ ಒಳ್ಳೆ ವಿಜಯವನ್ನು ಸಾಧಿಸುತ್ತಾಳೆ. ತನ್ನ ಕುಟುಂಬದ ಜೊತೆ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಾವಿನ ತೋಟದ ಮಧ್ಯದಲ್ಲಿ ನಿಂತುಕೊಂಡ ಪ್ರತಾಪವರ್ಮ ತುಂಬಾ ಬೆಳೆದ ಮಾವಿನಕಾಯಿಗಳನ್ನು ಸಂತೋಷದಿಂದ ನೋಡುತ್ತಾ ಹೆಮ್ಮೆ ಪಡುತ್ತಾ ಇದ್ದರೆ, ಆ ತೋಟದ ಕಾವಲುದಾರನಾಗಿ ಕೆಲಸ ಮಾಡ್ತಾ ಇರುವ ರಂಗಯ್ಯ ಅವನ ಹತ್ರಕ್ಕೆ ಬರ್ತಾನೆ. ಏನ್ ರಂಗಯ್ಯ, ಕೂಲಿಯವರು ಆಗ್ಲೇ ಬಂದ್ರಾ? ಇಲ್ಲ ಸ್ವಾಮಿಯವರೇ, ಇನ್ನು ಕೂಲಿಯವರು ಬರ್ಲಿಲ್ಲ. Anamika ಅನ್ನುವ ಒಬ್ಬ ಬಡ ಸೊಸೆ ಬಂದಿದ್ದಾಳೆ. ನಿಮ್ಮನ್ನು ನೋಡಿ ತನ್ನ ಬಾಧೆ ಹೇಳ್ಕೊತೀನಿ ಅಂದ್ಲು ಸ್ವಾಮಿ. Anamika ಅಂದ್ರೆ ಆ ಗಯ್ಯಾಳಿ ಶಾರದಾಳ ಸೊಸೆನೆ ಅಲ್ವಾ? ಹೌದು ಸ್ವಾಮಿ, ಅವಳ ಸೊಸೆನೆ. ಅಂದ್ರೆ ಬಾ ಅನ್ನು ರಂಗಯ್ಯ, ಏನೋ ಅವಳ ಕಷ್ಟನ ಕೇಳೋಣ, ಕೈಲಾದ ಸಹಾಯ ಮಾಡೋಣ, ಇಲ್ಲ ಅಂದ್ರೆ ಇಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳೋಣ. ಹಾಗೆ ಸ್ವಾಮಿ ಎಂದು ಹೇಳಿ ರಂಗಯ್ಯ ಅಲ್ಲಿಂದ ಹೊರಟು ಆ ತೋಟದ ದಡದ ಮೇಲೆ ನಿಂತುಕೊಂಡ ಬಡ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಸ್ವಾಮಿ ಏನಂದ್ರು ಚಿಕ್ಕಪ್ಪ? ನಿನ್ನನ್ನು ಬಾ ಅಂತ ಹೇಳಿದ್ರು ತಾಯಿ, ಹೀಗೆ ಹೋಗು, ನಿನ್ನ ಕಷ್ಟವೆಲ್ಲವನ್ನು ಸ್ವಾಮಿಯವ್ರಿಗೆ ಹೇಳು ತಾಯಿ. ಹಾಗೆ ಚಿಕ್ಕಪ್ಪ ಎಂದು ಹೇಳಿ Anamika ಅಲ್ಲಿಂದ ಹೊರಟು ತೋಟದ ಮಧ್ಯದಲ್ಲಿ ನಿಂತುಕೊಂಡ ಪ್ರತಾಪವರ್ಮನ ಹತ್ತಿರ ಬರುತ್ತಾಳೆ. ನಮಸ್ಕಾರ ಸ್ವಾಮಿಯವರೇ. ಹೇಳಮ್ಮ, ಏನು ನಿನ್ನ ಕಷ್ಟ? ಐನವರೇ, ಈ ಮಾವಿನಕಾಯಿನ ಕೊಯ್ಯೋದಕ್ಕೆ ಎಷ್ಟು ಜನ ಕೂಲಿಯವರು ಬರ್ತಾ ಇದ್ದಾರೆ ಸ್ವಾಮಿ? ಎಷ್ಟು ಜನ ಬಂದ್ರು ನಿನಗೇನಕ್ಕಮ್ಮ? ನಿನ್ನ ಕಷ್ಟ ಏನೋ ಹೇಳ್ಕೊತೀನಿ ಅಂತ ಬಂದು ಕೂಲಿಗಳ ಬಗ್ಗೆ ವಿವರ ಕೇಳ್ತಾ ಇದ್ಯಾ? ನಿಜಕ್ಕೂ ನೀನೇನಕ್ಕೆ ಬಂದೆ, ನಿನ್ನ ಕಷ್ಟ ಏನು? ಐನವರೇ, ಎಷ್ಟು ಜನ ಕೂಲಿ ಜನ ಬರ್ತಾ ಇದಾರೆ ಅಂತ ನನಗ್ ಗೊತ್ತಿಲ್ಲ ಹೊರತು ಅವರ ಕೂಲಿ ದುಡ್ಡು ನನಗ್ ಕೊಡಿ ಸ್ವಾಮಿ, ಎಲ್ಲರ ಕೆಲ್ಸನ ನಾನೊಬ್ಬಳೇ ಮಾಡಿಡ್ತೀನಿ ಎಂದು Anamika ಹೇಳುತ್ತಲೇ ಪ್ರತಾಪ್ ವರ್ಮನಿಗೆ ತಲೆ ಕೆಟ್ಟ ಹಾಗಾಗುತ್ತೆ. ಅನಾಮಿಕಳ ಕಡೆಗೆ ಅಯೋಮಯದಿಂದ ನೋಡ್ತಾ, ಏನು Anamika, 10 ಜನ ಮಾಡುವ ಕೆಲ್ಸನ ನೀನೊಬ್ಬಳೇ ಮಾಡ್ತೀಯಾ? ಬೆಳಿಗ್ಗೆನೆ ಹುಚ್ಚು ನಾಯಿ ಏನಾದ್ರೂ ಕಡಿತಾ? ಎಲ್ಲ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯಾ? ಹೋಗಿಲ್ಲಿಂದ ಹೋಗು, ಮೊದಲೇ ಕೂಲಿಯವರು ಬರುವ ಸಮಯ ಆಯ್ತು. ಯಜಮಾನ್ರೇ, ನನಗೆ ಯಾವ ಹುಚ್ಚು ನಾಯಿನೂ ಕಡಿಲಿಲ್ಲ, ನನಗೆ ಯಾವ ಹುಚ್ಚು ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಪ್ರಜ್ಞೆ ಇದ್ದೇ ಮಾತಾಡ್ತಾ ಇದ್ದೀನಿ. 10 ಜನ ಸಾಯಂಕಾಲದವರೆಗೂ ಮಾಡುವ ಕೆಲ್ಸನ ನಾನೊಬ್ಬಳೇ ಸಾಯಂಕಾಲದವರೆಗೂ ಮಾಡ್ತೀನಿ. ನನ್ನನ್ನು ನಂಬಿ. ಹಾಗೆ ಮಾಡಿದ್ರೇನೆ ಆ 10 ಜನ ಕೂಲಿಗಳ ದುಡ್ಡು ನನಗ್ ಕೊಡಿ. ಹಾಗೆ ನಾನು ಮಾಡದೆ ಹೋದ್ರೆ ಮಾಡಿದಷ್ಟವರೆಗೂ ಕೂಡ ನನ್ಗೆ ದುಡ್ಡು ಕೊಡ್ಬೇಡಿ ಎಂದು ಹೇಳುತ್ತಲೇ ಪ್ರತಾಪ್ ವರ್ಮನಿಗೆ ಅತ್ಯಾಸೆ ಬರುತ್ತೆ. ಆಗ ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಈ Anamika ಹೇಗೋ ಸಾಯಂಕಾಲದವರೆಗೂ 10 ಜನ ಕೂಲಿಗಳು ಮಾಡುವ ಕೆಲಸನು ಮಾಡಲಾರದು, ಆದ್ರಿಂದ ನಾವು ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ ಎಂದು ಆಲೋಚನೆ ಮಾಡಿ, ಸರಿ Anamika, ನೀನು ಹೇಳಿದ್ದಕ್ಕೆ ನಾನು ಒಪ್ಕೋತಾ ಇದ್ದೀನಿ. ಈ ದಿನದಿಂದಲೇ ನೀನು ಕೆಲ್ಸಕ್ಕೆ ಬಾ. ಕೂಲಿಗಳಿಗೆ ನಾನು ಏನೋ ಒಂದು ಉತ್ತರ ಹೇಳ್ತೀನಿ. ಮತ್ತೆ ಕೆಲಸ ಯಾವಾಗ ಶುರು ಮಾಡ್ತೀಯಾ? ಸ್ವಾಮಿಯವರೇ, ನಾಳೆ ಈ ಸಮಯಕ್ಕೆ ಬಂದು ಶುರು ಮಾಡ್ತೀನಿ. 10 ಜನ ಕೂಲಿಗಳು ಎಷ್ಟು ಕೆಲಸ ಮಾಡ್ತಾರೆ ಸ್ವಾಮಿ? ಒಂದು ಮಾವಿನ ಮರಕ್ಕೆ 2 ಕೂಲಿಗಳ ಹಾಗೆ ಸಾಯಂಕಾಲದವರೆಗೂ 5 ಮರಗಳ ಮಾವಿನಕಾಯಿನ ಕೀಳ್ತಾರೆ. ಆಯ್ತು ಸ್ವಾಮಿಯವರೇ, ನಾಳೆ ಬಂದು ನಾನು ನನ್ನ ಕೆಲ್ಸನ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ರಂಗಯ್ಯ ಬರುತ್ತಾನೆ. ಏನಾಯ್ತು ರಂಗಯ್ಯ? ಐನವ್ರೆ, 10 ಜನ ಕೂಲಿಗಳು ಬಂದ್ರಯ್ಯ. ಸರಿ Anamika, ನೀನೇ ನಾಳೆ ತೋಟದ ಹತ್ರಕ್ ಬಾ, ಇನ್ನು ಹೋಗು ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರತಾಪ್ ವರ್ಮ ತೋಟದಲ್ಲಿ ಒಂದು ಕಡೆ ಇರುವ 10 ಜನ ಕೂಲಿಗಳ ಹತ್ರಕ್ಕೆ ಬರ್ತಾನೆ. ಈ ದಿನ ನಿಮಗೆ ಕೆಲ್ಸವೇ ಇಲ್ಲ. ಆ ಗಯ್ಯಾಳಿ ಶಾರದಳ ಸೊಸೆ ಇದ್ದಾಳಲ್ಲ Anamika, ನಾಳೆಯಿಂದ ನಿಮ್ಮ 10 ಜನ ಮಾಡುವ ಕೆಲ್ಸನ ಅವಳೊಬ್ಳೆ ಮಾಡ್ತೀನಿ ಅಂತ ಹೇಳಿದಾಳೆ. ನಾಳೆ ಎಲ್ರೂ ಮಾವಿನ ತೋಟಕ್ಕೆ ಬನ್ನಿ. Anamika 10 ಜನ ಮಾಡುವ ಕೆಲ್ಸ ಮಾಡಲಾರ್ದೆ ಇದ್ರೆ ನಿಮ್ಮನ್ನ ಕೆಲ್ಸಕ್ಕೆ ತಗೋತೀನಿ. ಒಂದು ವೇಳೆ ಮಾಡಿದ್ರೆ ಮಾತ್ರ ಇನ್ ಮೇಲೆ ನಿಮ್ಗೆ ಕೆಲ್ಸವಿರಲ್ಲ. ಈ ದಿನ ಹೋಗಿ ನಾಳೆ ಬನ್ನಿ ಎಂದು ಹೇಳಿ ಪ್ರತಾಪ್ ವರ್ಮ ಅಲ್ಲಿಂದ ತೋಟದೊಳಗೆ ಹೋಗುತ್ತಾನೆ. ಅವನ ಜೊತೆ ರಂಗಯ್ಯ ಕೂಡ ನಡೀತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಗಂಡಸು ಹೆಂಗಸು ಅನ್ನುವ ಭೇದವಿಲ್ಲದೆ ಊರಿನವರೆಲ್ಲ ಸೇರಿ ಕೋಪದಿಂದ ಆವೇಶದಿಂದ ಶಾರದಾ ಅವರ ಮನೆಗೆ ಬರ್ತಾರೆ. ಶಾರದಾಳ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯ ಮನೆಯ ಮುಂದಿರುವ ಖಾಲಿ ಜಾಗದಲ್ಲಿ ಬಾಲ್ನಿಂದ ಆಡ್ಕೋತಾ ಇರ್ತಾರೆ. ಭವ್ಯ ಮನೆಗೆ ಬಂದವರನ್ನು ನೋಡ್ತಾಳೆ. ಅಣ್ಣಯ್ಯ, ನಮ್ಮನೆಗೆ ಊರವರೆಲ್ಲ ಬಂದಿದ್ದಾರೆ, ಹೋಗಿ ಅಜ್ಜಿಗೆ ಹೇಳು. ಬಂದವರಿಗೆ ಅಜ್ಜಿ ಜೊತೆ ಕೆಲ್ಸ ಇದ್ರೆ ಅವರೇ ಕರ್ಕೋತಾರೆ ಕಣೆ ತಂಗಿ, ನಾವು ಆಡ್ಕೊಳ್ಳೋಣ, ನಾನ್ ನಿಂಗೆ ಬಾಲ್ ಹಾಕ್ತೀನಿ, ನೀನ್ ಹಿಡ್ಕೋ. ಸರಿ ಅಣ್ಣಯ್ಯ ಎಂದು ಭವ್ಯ ಬಾಲನ್ನು ಹಿಡಿದುಕೊಳ್ಳಲಿಕ್ಕೆ ಸಿದ್ಧವಾಗಿರ್ತಾಳೆ. ಹರೀಶ್ ಬಾಲ್ ಹಾಕುತ್ತಾನೆ, ಭವ್ಯ ಹಿಡ್ಕೋತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಬಂದ ಊರಿನ ಜನರಲ್ಲಿ ಸುಜಾತ ಕೋಪದಿಂದ ಹೀಗಂತಾಳೆ, ಏನೋ ಹರೀಶು, ನಿಮ್ಮಜ್ಜಿ ಮನೇಲಿದ್ದಾರಾ? ಏನೋ ತಾನು ಅಂದ್ರೆ ಚೆನ್ನಾಗಿರಲ್ಲ, ಮಗು ಹರೀಶ್ ಅಂತ ಕರಿ, ಇಲ್ಲ ಅಂದ್ರೆ ಇಲ್ಲ.
ಬೆರಳಂತಿಲ್ಲ, ಎಷ್ಟು ಪೊಗರು ನೋಡಿದ್ಯಾ ಕಮಲ? ಎಷ್ಟಾದ್ರೂ ಶಾರದಾಳ ಮೊಮ್ಮಗಳಲ್ವಾ, ಅಷ್ಟು ಮಾತ್ರ ಪೊಗರಿರುತ್ತೆ ಬಿಡು. ಆದ್ರೂ ಈ ಮಕ್ಕಳ ಜೊತೆ ನಮಗೇನ್ ಬಂತು ಗಲಾಟೆ? ಶಾರದಕ್ಕನ ಕರೀರಿ. ನಾವು ಮಾತ್ರನೇ ಕರಿಬೇಕಾ? ನೀನು ಕೂಡ ಕರಿ. Anamika ಮಾಡ್ತೀನಿ ಅನ್ನುವ ಕೆಲಸದ ಬಗ್ಗೆನೇ ಅಲ್ಲ ನಾವು ಮಾತಾಡ್ಬೇಕು ಅಂತ ಬಂದ್ವಿ. ಶಾರದಾ ಚಿಕ್ಕಿ, ಶಾರದಾ ಚಿಕ್ಕಿ, ಒಂದ್ಸಲ ಹೊರಗೆ ಬನ್ನಿ ಎಂದು ಗಟ್ಟಿಯಾಗಿ ಅನ್ನುತ್ತಾರೆ. ಆಗ ಶಾರದಾ ಅವಳ ಗಂಡ ಪ್ರಸಾದ್ ಮನೆಯಿಂದ ಹೊರಗೆ ಬರುತ್ತಾರೆ. ಮನೆಯ ಮುಂದಿರುವ ಊರಿನವರನ್ನೆಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅಮ್ಮ ಶಾರದಾ ತಾಯಿ, ನಿಮ್ ಮನೆಯಲ್ಲಿ ಸ್ವಲ್ಪ ವಿಷವಿದ್ರೆ ತಂದು ಕೊಟ್ಬಿಡಮ್ಮ. ಏಯ್ ಸುಂದರಂ, ನನ್ ಮನೆಗೆ ಬಂದು ವಿಷ ಕೊಡು ಅಂತ ಇದ್ಯಾ? ಅಷ್ಟೆಲ್ಲ ನಿನ್ಗೆ ವಿಷ ಕೊಡ್ಬೇಕು ಅನ್ಸಿದ್ರೆ ನಿನ್ ಮನೆ ಹತ್ರನೋ ಹೊಲದ ಹತ್ರನೋ ಕುಡಿ. ನಮ್ಮನೆಗೆ ಬಂದು ನನ್ನನ್ನ ವಿಷ ಕೊಡು ಅಂತ ಇದ್ಯಾ ಯಾಕೆ? ಒಬ್ಬ ಸುಂದ್ರನ್ಗೆ ಅಲ್ಲ ಅತ್ತೆ, ಈ ಊರಿನವರೆಲ್ರಿಗೂ ಕೊಟ್ಬಿಡು. ಎಲ್ರು ವಿಷ ಕುಡ್ದು ಸತ್ತೋಗ್ತೀವಿ. ಆಗ ಅತ್ತೆ ಸೊಸೆರಿ ಊರೆಲ್ಲವನ್ನು ನೋಡ್ಕೊಳ್ತಾ ಊರಲ್ಲಿರುವ ಕೆಲ್ಸವನ್ನೆಲ್ಲ ಮಾಡ್ಕೊಂಡು ಸಂತೋಷವಾಗಿರ್ತೀರಿ. ಏನೇ ಕಮಲಾ, ಊರ್ನವರ ಜೊತೆ ಬಂದಿದ್ದೀನಿ ಅಂತ ಗಂಟ್ಲು ಬಹಳ ಏರ್ತಾ ಇದೆ. ನಿಜಕ್ಕೂ ಊರ್ನವ್ರಿಗೆ ಏನಾಗಿದೆ? ಯಾಕೆ ನನ್ನ ಹತ್ರ ಈ ತರ ಮಾತಾಡ್ತಾ ಇದ್ದಾರೆ? ದಿನಾನು ನಾನೇ ಅಲ್ವಾ ಅರ್ಚೋದು, ಅದಕ್ಕೆ ಅಲ್ವಾ ನನ್ಗೆ ಗಯ್ಯಾಳಿ ಅಂತ ಹೆಸರು ಕೂಡ ಇಟ್ಟಿದ್ದೀರಾ? ನಮ್ಗೇನಾಗಿದೆ ಅಂತ ತಿಳಿಬೇಕು ಅಂದ್ರೆ ಮನೆಯಲ್ಲಿರುವ ನಿನ್ನ ಸೊಸೆ ಅನಾಮಿಕಳನ್ನ ಒಂದ್ಸಲ ಕರಿ ಚಿಕ್ಕಮ್ಮ. ನನ್ನ ಸೊಸೆನ ನಾನು ಯಾವಾಗ ಕರಿಬೇಕು ಅಂತ ನೀನ್ ನನ್ಗೆ ಹೇಳ್ಬೇಕಾ? Anamika ಬರೋ ಟೈಮ್ಗೆ ಬರ್ತಾಳೆ ಹೊರತು ಇಷ್ಟಕ್ಕೂ ನೀವೆಲ್ಲರೂ ಸರಿ ನಮ್ಮನೆಗೆ ಏನಕ್ಕೆ ಬಂದಿದ್ದೀರೋ ಮೊದಲು ಹೇಳಿ. ಪ್ರಸಾದ್ ಅವರೇ, ನಿಮ್ ಸೊಸೆ ಅನಾಮಿಕಳನ್ನ ಕರೆದು ಬಿಡಿ. ಸೊಸೆ ಒಂದ್ಸಲ ಹೊರಗ್ ಬಾರೆ Anamika ಎಂದು ಶಾರದಾ ಗಟ್ಟಿಯಾಗಿ ಕರೆಯುತ್ತಾಳೆ. Anamika ಹೊರಗೆ ಬರುತ್ತಾಳೆ. ಊರಿನವರು ಆವೇಶದಿಂದ ಕೋಪದಿಂದ ಅನಾಮಿಕಳ ಕಡೆ ನೋಡುತ್ತಾ ಹಲ್ಲು ಕಡಿತಾ ಇರ್ತಾರೆ. ಏನಮ್ಮ Anamika, ನಿಂದು ಮಾತ್ರ ಸಂಬಳನಾ? ನಿನಗ್ ಮಾತ್ರನೇ ಕುಟುಂಬನಾ? ನೀನು ಮಾತ್ರನೇ ಬದುಕ್ಬೇಕಾ? ನಾವೇನ್ ಪಾಪ ಮಾಡಿದೀವಿ ತಾಯಿ, ನಮ್ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದೀಯಾ? ಯಾರೂ ಆವೇಶ ಪಡಬೇಡಿ, ನಾನ್ ಹೇಳುದನ್ನು ಒಂದ್ಸಲ ಕೇಳಿ, ಎಲ್ಲರೂ ಸಮಾಧಾನದಿಂದಿರಿ. ಏನಾಯ್ತು ಸೊಸೆ, ಊರ್ನವರೆಲ್ಲ ನಮ್ಮನೆ ಮೇಲೆ ಏನಕ್ಕೆ ಬಂದಿದ್ದಾರೆ? ವಿಷ ಕೊಡು ಅಂತ ನಮ್ಗೆ ಯಾಕೆ ಕೇಳ್ತಾ ಇದ್ದಾರೆ? ಅತ್ತೆ, ಮಾವಿನ ತೋಟದಲ್ಲಿರುವ ಪ್ರತಾಪ್ ವರ್ಮ ಭಾವನ ಹತ್ರ ನಾನು ಹೋಗಿ 10 ಜನ ಕೂಲಿಗಳು ಮಾಡುವ ಕೆಲ್ಸನ ನಾನೊಬ್ಳೇ ಮಾಡ್ತೀನಿ, ನನಗೆ 10 ಜನರ ಕೂಲಿ ದುಡ್ಡು ಕೊಡಿ ಅಂತ ಕೇಳ್ದೆ ಅತ್ತೆ, ಅದಕ್ಕೆ ಬಾಬು ಅವ್ರು ಕೂಡ ಒಪ್ಕೊಂಡ್ರು ಎಂದು ಹೇಳಿದ ಅನಾಮಿಕಳ ಮಾತನ್ನು ಕೇಳಿ ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನೇ ನೀನ್ ಅಂತ ಇರೋದು? 10 ಜನ ಮಾಡೋ ಕೆಲ್ಸನ ನೀನೊಬ್ಳೇ ಮಾಡ್ತೀಯಾ? ನಿಜಕ್ಕೂ ಹೇಗೆ ಮಾಡ್ತೀಯ ಅನ್ಕೊಂಡಿದ್ಯಾ? ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ ಏನೋ ಎಂದು ಅನಾಮಿಕಳನ್ನು ಶಾರದಾ ಕೋಪಿಸಿಕೊಳ್ಳುತ್ತಾ ಇರ್ತಾಳೆ. ಅತ್ತೆ, ದಯವಿಟ್ಟು ನನ್ನೇನು ಕೇಳ್ಬೇಡಿ, ನಾಳೆ ನೀವು ಕೂಡ ಮಾವಿನ ತೋಟಕ್ಕೆ ಬನ್ನಿ ಎಂದು ಹೇಳಿ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ Anamika. Anamika ಹೇಳಿದಳಲ್ಲ, ನಾಳೆ ಎಲ್ಲರೂ ಸೇರಿ ತೋಟದಲ್ಲಿ ಭೇಟಿಯಾಗೋಣ.
ಈಗಂತೂ ನಿಮ್ ಮನೆಗೆ ಹೊರಟೋಗಿ ಎಂದು ಹೇಳುತ್ತಲೇ ಊರಿನವರೆಲ್ಲರೂ ಹೊರಟು ಹೋಗುತ್ತಾರೆ. ಮಾರನೇ ದಿನ ಊರಿನವರ ಜೊತೆ ಸೇರಿ ಶಾರದಾ, ಪ್ರಸಾದ್, ರಮೇಶು ಎಲ್ಲರೂ ಮಾವಿನ ತೋಟದ ಹತ್ರಕ್ಕೆ ಬರ್ತಾರೆ. ಪ್ರತಾಪ್ ವರ್ಮನ ಜೊತೆ ಸಹ ಎಲ್ಲರೂ ಆಸಕ್ತಿಯಿಂದ ಮಾವಿನ ಮರದ ಹತ್ರ ನಿಂತುಕೊಂಡ ಅನಾಮಿಕಳನ್ನೇ ನೋಡ್ತಾ ಇರ್ತಾರೆ. ಸ್ವಾಮಿ, ಈಗ ನನಗೆ ಉದ್ದವಾದ ಕೈನ ಅಗತ್ಯವಿದೆ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾಳೆ. ಅಷ್ಟೇ, ಅನಾಮಿಕಳಿಗೆ ಉದ್ದವಾದ ಕೈಗಳು ಪ್ರತ್ಯಕ್ಷವಾಗುತ್ತೆ. ಎಲ್ಲರೂ ಆಸಕ್ತಿಯಿಂದ ಆಸೆಯಿಂದ ನೋಡ್ತಾ ಇರ್ತಾರೆ. ಆ ಮಾಯ ಉದ್ದನೆಯ ಕೈಗಳಿಂದ Anamika ಚಕಚಕ ಮಾವಿನ ಕಾಯಿಗಳನ್ನು ಕೊಯ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ Anamika ತನ್ನ ಮಾಯಾ ಕೈಗಳಿಂದ ಮಾಡುತ್ತಿರುವ ಕೆಲಸವನ್ನು ನೋಡಲಾರದೆ ಹೊರಟು ಹೋಗ್ತಾ ಇರ್ತಾರೆ. ಸಾಯಂಕಾಲಕ್ಕೆ 10 ಜನ ಮಾಡುವ ಕೆಲಸಗಳನ್ನ Anamika ಒಬ್ಬಳೇ ಪೂರ್ತಿ ಮಾಡಿರುತ್ತಾಳೆ. ಇನ್ನು ಪ್ರತಾಪ್ ವರ್ಮ ಏನು ಮಾತನಾಡದೆ ಹೊರಟೋಗ್ತಾನೆ. 10 ಜನ ಕೂಲಿಗಳಿಗೆ ಕೊಡಬೇಕಾದ ದುಡ್ಡನ್ನು ಅನಾಮಿಕಳಿಗೆ ಕೊಡ್ತಾನೆ. ಇನ್ನು ಮತ್ತೆ ತಿರುಗಿ Anamika ಮಾಯಾ ಕೈಗಳಿಂದಲ್ಲದೆ ಸಾಧಾರಣ ಕೈಗಳಿಂದಲೇ ಪ್ರತಾಪ್ ವರ್ಮ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅತ್ತೆ, ನನಗೆ ಮಾಯಾ ಕೈಗಳು ಇದೆ ಅಂತ ನಾನು ಆ ವಿಷಯವನ್ನು ನಿಮಗೆ ಹೇಳದೇ ಇದ್ದಿದ್ದು ತಪ್ಪೇ. ಆದ್ರೂ ಈಗಲಿಗೂ ಯಾವತ್ತಿಗೂ ಆ ನಿಜಾನ ಹೇಳಲ್ಲ. ನನಗಿರುವ ಮಾಯಾ ಕೈಗಳಿಂದ ನಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳೋದಕ್ಕೆ ನಾನು ಹೀಗೆ ಮಾಡದೆ. ಯಾರಿಗೂ ಕೆಲಸವಿರದ ಹಾಗಾಗ್ಬೇಕು ಅಂತ ಅಲ್ಲ ಅತ್ತೆ ಎಂದು ಸೊಸೆಯ ಮಾತನ್ನು ಕೇಳಿದ ತಕ್ಷಣ ನಿಜವಾದ ವಾಸ್ತವವನ್ನು ಅತ್ತೆ ಶಾರದಾ ಗ್ರಹಿಸುತ್ತಾಳೆ. ಸೊಸೆ, ನನಗೆ ನಿನ್ ಮೇಲೆ ಎಂತಹ ಕೋಪನೂ ಇಲ್ಲ. ಆದ್ರೆ ಒಂದು ಮಾತ ನೆನ್ಪಿಟ್ಕೋ, ಆ ಕೈಗಳಿಂದ ಇತರರಿಗೆ ಕೈಲಾದ ಸಹಾಯ ಮಾಡಿದರೆ ಬಹಳ ಸಂತೋಷನೇ. ಆದ್ರೆ ಅವರ ಬಾಯಿಂದ ಅನ್ನವನ್ನು ಹೇಳ್ಕೊಳ್ಳೋದು ಮಾತ್ರ ಅಷ್ಟು ಒಳ್ಳೆ ಕೆಲಸವಲ್ಲ. ಹೌದು ಅತ್ತೆ, ಊರಿನವರು ನಮ್ಮ ಮನೆಗೆ ಬಂದು ಅವರು ಬದುಕಿನ ಕಷ್ಟವನ್ನು ಹೇಳ್ತಾ ಇರುವಾಗ್ಲೇ ನನಗೆ ಆ ವಿಷಯ ಕೂಡ ಅರ್ಥವಾಯ್ತು. ಅದಕ್ಕೆ ಅತ್ತೆ, ಇನ್ನು ಮೇಲಿಂದ ನನ್ನ ಮಾಯಾ ಕೈಗಳಿಂದ ನೀವು ಹೇಳಿದ ಹಾಗೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಎಂದು ಹೇಳಿ Anamika ತನಗಿರುವ ಮಾಯಾ ಕೈಗಳಿಂದ ಆವಾಗವಾಗ ಕಷ್ಟದಲ್ಲಿ ಸಿಕ್ಕಿಕೊಂಡವರನ್ನು ಕಾಪಾಡುತ್ತಾ ಇರುತ್ತಾಳೆ.